ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಒಂದು ಸಂಸ್ಥೆ ಅದು ಅನುಕೂಲ ಮಾಡಿಕೊಟ್ಟಂಥ ವಿಚಾರ ತಮಗೆ ಪ್ರಸಾರ ಮಾಡ್ತಾ ಇದ್ದೀವಿ. ದಿವ್ಯಾಂಗರ ಬದುಕಿಗೆ ಬೆಳಕಾದ ಒಂದು ಸಂಸ್ಥೆ. ಆ ಸಂಸ್ಥೆ ಏನು ಕೆಲಸ ಮಾಡಿದೆ ಅನ್ನೋದನ್ನು ನಾವು ಇಲ್ಲಿ ವರದಿಲಿ ತಿಳಿಸ್ತಾ ಹೋಗ್ತೀವಿ. ದಯವಿಟ್ಟು ತಾವು ಗಮನಿಸ್ಬೇಕಂತ ಹೇಳ್ತಾ ಇದ್ವಿ. ದಿವ್ಯಾಂಗರ ಬದುಕಿಗೆ ಬೆಳಕಾದ ಸಂಜೀವಿನಿ. ಶಾಪುರ್ ತಾಲೂಕಿನ ಗೋಗಿಪೇಟೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅಂಗವಿಕಲರ ಸ್ವಸಹಾಯ ಗುಂಪು ಸ್ಥಾಪಿಸಿದ ಮೆಣಸಿನಕಾಯಿ ಫೌಂಡಿಂಗ್ ಫೌಡಿಂಗ್ ಘಟಕವನ್ನು ಸಹಾಯಕ ನಿರ್ದೇಶಕರು N R E G A ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಶಾರದಮ್ಮ ಮೇಡಮ್ ಅವರು ಉದ್ಘಾಟಿಸಿದರು. ಈ ಉದ್ಯಮವನ್ನು ಸ್ಥಾಪಿಸಲು N R L M ಸಂಜೀವಿನಿ ಯೋಜನೆ ಮೂಲಕ ಎರಡು ಲಕ್ಷ ಸಿ ಐ ಎಫ್ ಸಾಲವನ್ನು ಆ್ಯಂಡ್ ಸೆಲ್ಕೋ ಫೌಂಡೇಶನ್ ಕಡೆಯಿಂದ ಸಹಾಯಧನ ನೀಡಲಾಗಿದೆ. ಈ ಒಂದು ಸಹಾಯಧನ ನೀಡಿ ಸಹಾಯಧನದ ಆಧಾರದ ಮೇಲೆ ಇವರಿಗೆ ಒಂದು ಮಷೀನನ್ನು, ಮೆಣಸಿನಕಾಯಿ ಪೌಂಡಿಂಗ್ ಘಟಕವನ್ನು ಸ್ಥಾಪನೆ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ಯಾವುದಂದ್ರೆ ಸಂಜೀವಿನಿ ಅಂತಕ್ಕಂಥ ಒಂದು ಯೋಜನೆ. ಸಂಜೀವಿನಿ ಯೋಜನೆ ಪರವಾಗಿ ಈ ಚಟುವಟಿಕೆಗಳಿಗೆ ನಿರಂತರವಾಗಿ ಮಾರ್ಗದರ್ಶನ ಮತ್ತು ಬೆಂಬಲ ನೀಡುತ್ತಿರುವ ತಾಲೂಕಿನ ಮಾನ್ಯ ಕಾರ್ಮಿಕ ಅಧಿಕಾರಿಗಳಿಗೆ ಈ ಒಂದು ಈ ಮೂಲಕ ವಿಶೇಷ ಚೇತನ ಪರವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಗೋಗಿಪೇಟ್ ನಿಕಟಪೂರ್ವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀ ರಾಥೋಡ್ ಅವರು, ಸೆಲ್ಕೋ ಫೌಂಡೇಶನ್ ಸಿಬ್ಬಂದಿ ನವೀನ್ ಹಾಗೂ ಎ ಪಿ ಡಿ ಸಿಬ್ಬಂದಿಯವರಾದಂಥ ಈರಣ್ಣ ಬಿರಾದಾರ್, ಜೊತೆಗೆ M R W taluka M R W taluka ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಕ್ಕಂಥ ನಾಗರಾಜ್ ಮಾಲಿ ಪಾಟೀಲ್ ಮತ್ತು N R L M taluka ಸಿಬ್ಬಂದಿಯವರಾದಂಥ ಶ್ರೀಮತಿ ಸುನೀತಾ, ಜೊತೆಗೆ ಶ್ರೀಮತಿ ಸುರೇಖಾ, ಜೊತೆಗೆ Shri Shivananda Suganna, M K P C ಸಿಬ್ಬಂದಿ ಸಂತೋಷ್, ಶರಣು, ಜಿ ಪಿ ಎಲ್ ಎಫ್ನ ಅಧ್ಯಕ್ಷರು, ಸದಸ್ಯರು ಮತ್ತು M B K, L C R P, K S P S ಸಂಘದ ಮಹಿಳೆಯರು ಹಾಗೂ ಗ್ರಾಮದ ಗ್ರಾಮಸ್ಥರು ಸಹಿತ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ M B L, L C R P, K S and P S ಅವರಿಗೆ ಈ ಮೂಲಕ ಅವರಿಗೆ ಧನ್ಯವಾದಗಳು ಸಲ್ಲಿಸುತ್ತಾ, ಈ ಒಂದು ವಿಶೇಷ ಚೇತನರಿಗೆ ಈ ಒಂದು ವ್ಯವಸ್ಥೆ ಮಾಡಿಕೊಂತ ಸ್ವಯಂ ಜೀವನ ನಡೆಸಲು, ಸ್ವಾವಲಂಬಿ ಜೀವನ ನಡೆಸಲು, ಸ್ವಯಂ ಉದ್ಯೋಗ ಕೈಗೊಳ್ಳಲು ಅನುಕೂಲ ಮಾಡಿಕೊಟ್ಟಂಥ ಈ ಒಂದು N R E G A panchayat ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಎನ್ ಆರ್ ಎಲ್ ಎಂ ಸಂಜೀವಿನಿ ಯೋಜನೆಯ ಮೂಲಕ ಸುಮಾರು ಎರಡು ಲಕ್ಷವರೆಗೆ ಸಾಲ ಸೌಲಭ್ಯವನ್ನು ಕೊಟ್ಟಂಥ ಮತ್ತು ಸೆಲ್ಕೋ ಫೌಂಡೇಶನ್ ಕಡೆಯಿಂದ ಸಹಾಯಧನ ನೀಡ ನೀಡಲಾಗಿದ್ದು, ಈ ಒಂದು ಅನುಕೂಲಕರ ವ್ಯವಸ್ಥೆ ಮಾಡಿಕೊಟ್ಟಂಥ ಎಲ್ಲ ಸಂಘ ಸಂಸ್ಥೆಯವರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ, ಸಂಸ್ಥೆಗಳಿಗೆ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸಿ ಈ ಒಂದು ವರದಿಯನ್ನು ನಾಗರಾಜ್ ಮಾಲಿ ಪಾಟೀಲ್ ಇವರು ತಾಲೂಕು ಎಮ್ ಆರ್ ಡಬ್ಲ್ಯೂ ಕೆಲಸ ಕೆಲಸ ನಿರ್ವಹಿಸ್ತಾ ಇದ್ದಾರೆ ತಾಲೂಕು ಪಂಚಾಯತಿ ಶಾಪುರದಲ್ಲಿ. ಇವರು ವಿಶೇಷ ಚೇತನರಿಗೆ ಅನುಕೂಲ ಅನುಕೂಲಕರ ಸೌಲಭ್ಯಗಳನ್ನು ಒದಗಿಸಿಕೊಡುವಲ್ಲಿ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಇವರ ವರದಿಗಳು ಸುಮಾರು ವರದಿಗಳನ್ನು ಪ್ರಸಾರ ಮಾಡಿದೆವು. ಇವರ ತಾಲೂಕು ಪಂಚಾಯತಿ ಅಂದರೆ ಶಾಪುರ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿಗಳಲ್ಲಿಯೂ ಸಹಿತ ವಿಶೇಷ ಚೇತನರಿಗೆ ಕಾಯ್ದಿರಿಸಿದ ಐದು ಪ್ರತಿಶತ ಅನುದಾನದಲ್ಲಿ ಸುಮಾರು ವಿಶೇಷ ಚೇತನರಿಗೆ ವೈಯಕ್ತಿಕವಾಗಿ ಸಹಾಯ ಸಹಕಾರವನ್ನು ಸಹಿತ ಅವ್ರು ಮಾಡಿಸಿದ್ದಾರೆ. ಇದೊಂದು ಈ ಒಂದು ತಾಲೂಕು ಇಡೀ ರಾಜ್ಯದಲ್ಲಿ ನಾವು ನೋಡಿದಾಗೆ ವಿಶೇಷವಾಗಿದೆ. ಯಾಕಂದರೆ ಕಾಯ್ದಿರಿಸಿದ ಐದು ಪ್ರತಿಶತದ ಶೇಕಡ ಪ್ರತಿಶತ ಶೇಕಡ ಅನುದಾನ ಕಾಯ್ದಿರಿಸಿದ ಅನುದಾನದಲ್ಲಿ ವೈ ವೈಯಕ್ತಿಕವಾಗಿ ಅವರಿಗೆ ಅನೇಕ ಕುಕ್ಕರ್ಗಳು, ಫ್ಯಾನ್ಗಳು, ಅನೇಕ ಸೌಲಭ್ಯಗಳನ್ನು ಕೊಟ್ಟಂಥ ವರದಿಗಳನ್ನು ನಾವು ಈಗಾಗಲೇ ನಮ್ಮ ಈ ಯೂಟ್ಯೂಬ್ ಚಾನಲ್ ಪ್ರಸಾರ ಮಾಡಿದೆವು. ಹಾಗಾಗಿ ರಾಜ್ಯದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಥರ ವ್ಯವಸ್ಥೆ ಆಗಬೇಕು, ಈ ಥರ ಸೌಲಭ್ಯಗಳು ಕೊಡುವಂಥ ಕೆಲಸ ಆಗ್ಬೇಕಂತೇಳಿ ಎಲ್ಲ ಗ್ರಾಮ ಪಂಚಾಯತಿ ಪಂಚಾಯತ್ ಅಭಿವೃದ್ಧಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಈ ಮೂಲಕ ಮನವಿ ಮಾಡಿಕೊಳ್ತಾ ಮತ್ತು ಈ ಸಹಾಯ ಮಾಡಿದಂಥ ಸಂಜೀವಿನಿ ಯೋಜನೆಯ ಎಲ್ಲ ಪದಾಧಿಕಾರಿಗಳಿಗೂ, ಎಲ್ಲ ಅಧಿಕಾರಿ ವರ್ಗದವರಿಗೂ ಮತ್ತು ಎಲ್ಲ ಸಹಕರಿಸಿದ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಸಹಿತ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಬಳಗದಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅವರಿಗೂ ಧನ್ಯವಾದಗಳನ್ನು ಹೇಳಿ ಈ ಒಂದು ವರದಿಯನ್ನು ಕೊಟ್ಟಂಥ Nagaraj Mali Patil, M R W taluk panchayat Shahapur ಅವರಿಗೂ ಸಹಿತ ಈ ಮೂಲಕ ಧನ್ಯವಾದಗಳು ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.